ಅಂತರ್ಶಾಲಾ ಚಾಲುಕ್ಯ ಸಹೋದಯ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸನದಿ ಇಂಟರ್ನ್ಯಾಷನಲ್ ಶಾಲೆ ಸಿದ್ದಾಪುರ್ ಜಮಖಂಡಿ ಇವರ ಆತಿಥ್ಯದಲ್ಲಿ ಅಂತರ್ಶಾಲಾ ಚಾಲುಕ್ಯ ಸಹೋದಯ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ತೈದು ಅತಿ ವಿಶ್ ವಿಜೃಂಭಣೆಯಿಂದ ನೆರವೇರಿತು. ಈ ಕ್ರೀಡಾಕೂಟವು ಅತ್ಯಂತ ಉತ್ಸಾಹಭರಿತವಾಗಿ, ಸುಸೂತ್ರವಾಗಿ ಹಾಗೂ ಕ್ರೀಡಾ ಮನೋಭಾವದಿಂದ ನೆರವೇರಿತು. ಬಾಗಲಕೋಟೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದ ಇಪ್ಪತ್ತಕ್ಕೂ ಹೆಚ್ಚು ಖ್ಯಾತ ಸಿಬಿಎಸ್ಇ ಶಾಲೆಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿವೆ. ಒಟ್ಟು ಆರುನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿಭಿನ್ನ ಕ್ರೀಡಾ ಭಾಗಗಳಲ್ಲಿ ತಮ್ಮ ಪ್ರತಿಭೆ, ಶ್ರಮ ಮತ್ತು ಉತ್ಸಾಹವನ್ನು ಪ್ರದರ್ಶಿಸಿದರು. ಸನದಿ ಇಂಟರ್ನ್ಯಾಷನಲ್ ಶಾಲೆಯ ಮೈದಾನವು ವಿದ್ಯಾರ್ಥಿಗಳ ಕಿರುಚಾಟ, ಹರ್ಷೋದ್ಗಾರ ಹಾಗೂ ಸ್ಪರ್ಧಾತ್ಮಕ ಚೈತನ್ಯದಿಂದ ಕಂಗೊಳಿಸಿತು. ದಿನದ ಪ್ರಾರಂಭವು ವೈಭವೋಪೇತ ಉದ್ಘಾಟನಾ ಸಮಾರಂಭದಿಂದ ಪ್ರಾರಂಭಗೊಂಡಿತು. ದೀಪ ಪ್ರಜ್ವಲನ ಮತ್ತು ಮಾರ್ಚ್ ಪಾಸ್ಟ್ನಿಂದ ಕಾರ್ಯಕ್ರಮಕ್ಕೆ ಕ್ರೀಡಾ ಶೋಭೆ ಹೆಚ್ಚಿಸಲಾಯಿತು. ಮುಖ್ಯ ಅತಿಥಿಯವರು ಕ್ರೀಡಾಕೂಟವನ್ನು ಅಧಿಕೃತವಾಗಿ ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಕ್ರೀಡಾ ಮನೋಭಾವದೊಂದಿಗೆ ತಮ್ಮ ಅತ್ಯುತ್ತಮ ಪ್ರದರ್ಶನ ನೀಡುವಂತೆ ಪ್ರೇರೇಪಿಸಿದರು. ಸ್ಪರ್ಧೆಗಳ ಪಟ್ಟಿ ಖೋಖೋ, ವಾಲಿಬಾಲ್, ಥ್ರೋಬಾಲ್ ಹಾಗೂ ವಿವಿಧ ಅಥ್ಲೆಟಿಕ್ ಸ್ಪರ್ಧೆಗಳನ್ನು ಒಳಗೊಂಡಿತ್ತು. ಎಲ್ಲಾ ಪಂದ್ಯಗಳು ಶಿಸ್ತಿನಿಂದ ಮತ್ತು ನ್ಯಾಯಪಾಲನೆಯೊಂದಿಗೆ ನೆರವೇರಲ್ಪಟ್ಟವು. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ತನ್ನ ಶ್ರೇಷ್ಠತೆಯನ್ನು ತೋರಿಸಿ ಶಾಲೆಯ ಹೆಮ್ಮೆ ಹೆಚ್ಚಿಸಿದರು. ಸನದಿ ಇಂಟರ್ನ್ಯಾಷನಲ್ ಸ್ಕೂಲ್ ಸಿದ್ದಾಪುರ್ ಇದರ ಮುಖ್ಯ ಸಂಸ್ಥಾಪಕರು ಹಾಗೂ ಜಮಖಂಡಿಯ ಖ್ಯಾತ ಎಲುಬು ಮತ್ತು ಕೀಲುಗಳ ತಜ್ಞರಾದ ಡಾಕ್ಟರ್ ಜಿಎನ್ ಸನದಿ ಮತ್ತು ಶಾಲೆಯ ಮುಖ್ಯ ಶಿಕ್ಷಕರು ಚೇತನ್ ವಳವಡೆ, ದೈಹಿಕ ಶಿಕ್ಷಕರು ಸದಾಶಿವ್ ದಾಬೋಲಿ ಮತ್ತು ಬೇರೆ ಬೇರೆ ತಾಲೂಕುಗಳಿಂದ ಆಗಮಿಸಿದ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ದೈಹಿಕ ಶಿಕ್ಷಕರು ಮತ್ತು ಸನದಿ ಶಾಲೆಯ ಎಲ್ಲ ಶಿಕ್ಷಕರು ಈ ಸಮಯದಲ್ಲಿ ಭಾಗವಹಿಸಿದರು. ವರದಿ ಪ್ರದೀಪ್ ಶೇಖುನಸಿ, PARVA NEWS, Jamkhandi.
ಒಂದು ಕನಸನ್ನು ಈಡೇರಿಸಲಿಕ್ಕೆ ಸಹಾಯ ಆಗ್ತಾ ಇದೆ. ಇಂಥ ಒಂದು ಗ್ರಾಮೀಣ ಭಾಗದಲ್ಲಿ ಜಮಖಂಡಿ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಸನದಿ ಕುಟುಂಬದವರು ಸಿ ಸನದಿ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯನ್ನು ಪ್ರಾರಂಭಿಸಿ ಬಾಗಲಕೋಟ್, ಮುಧೋಳ್ ಹಾಗೂ ಜಮಖಂಡಿ ತಾಲೂಕಿನ ಸಾಕಷ್ಟು ರೈತರ ಮಕ್ಕಳು ಇಲ್ಲಿ ಆಂಗ್ಲ ಮಾಧ್ಯಮ ಸಿ ಬಿ ಎಸ್ ಸಿ ಶಿಕ್ಷಣ ಪಡೆಯಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಂಥ ಒಂದು ಕಾರ್ಯ ಮೇಲಿಂದ ಮೇಲೆ ಅವರಿಂದ ನಡೀಲಿ. ಈ ಒಂದು ಶಾಲೆಯ ಒಂದು ಕೀರ್ತಿ ಯಾವ ರೀತಿ ಒಂದು ಕ್ರೀಡೆಯಲ್ಲಿ ಈ ದಿವಸ ಯಶಸ್ಸು ಗಳಿಸಿದ್ದಾರೆ, ಅದೇ ರೀತಿ ಅಭ್ಯಾಸದಲ್ಲಿಯೂ ಸಹಿತ ಮುಂಬರುವ ದಿನಗಳಲ್ಲಿ ಯಶಸ್ಸು ಸಾಧಿಸಲಿ. ಈ ಸನದಿ ಕುಟುಂಬದವರಿಗೆ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಸಂಯೋಜಿಸುವಂಥ ಶಕ್ತಿ ಆ ದೇವರು ಆ ಆಯುಷ್ಯ ಆಯುಷ್ಯ ಕಾಪಾಡಲಿ ಅಂತ ಕೊಡಲಿ ಅಂತ ಹಾರೈಸುತ್ತಾ ಈ ದಿವಸ ತಮ್ಮೊಂದಿಗೆ ನೀಲಪ್ಪ ಗಾಣಗೇರ್, ಪ್ರಾಚಾರ್ಯರು, ಗುರುಬಸವ ಪಬ್ಲಿಕ್ ಸ್ಕೂಲ್, ಸಿಮಿಕೇರಿ, ಪೂಕೆ, ಜಿಲ್ಲಾ ಬಾಗಲಕೋಟೆ.
ಎಲ್ಲರಿಗೂ ಶುಭ ಸಾಯಂಕಾಲ. ನಾವು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಈ ಅಥ್ಲೆಟಿಕ್ ಮೀಟನ್ನು ಸನದಿ ಇಂಟರ್ನ್ಯಾಷನಲ್ ಶಾಲೆಗೆ ನಾವು ಆಭಾರಿಯಾಗಿದ್ದೇವೆ. ಅವರು ಈ ಕ್ರೀಡಾ ಕ್ರೀಡಾಕೂಟವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಪರವಾಗಿ ಅವರ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ನಮ್ಮ ಎಲ್ಲ ಕ್ರೀಡಾಪಟುಗಳು ಎಲ್ಲ ವಿವಾದ ವಿವಿಧ ವಿಭಾಗಗಳಲ್ಲಿ ಪ್ರಥಮ, ದ್ವಿತೀಯವನ್ನು ಪಡೆದುಕೊಂಡು ಈ ಕ್ರೀಡಾಕೂಟದ ಓವರ್ ಆಲ್ ಚಾಂಪಿಯನ್ ಆಗಿ ತಂಡ ಹೊರಹೊಮ್ಮಿದೆ. ಅವರಿಗೂ ಕೂಡ ಶುಭಾಶಯವನ್ನು ಕೋರುತ್ತಾ thank you one and all.
Good evening, everyone. I am student of Basaveshwar International Public School, Bagalkot. Today we are here for inter-school sports meet, which was such an awesome event organized by Sanad Sanadan International School, Jamkhandi. It was overall a complete event which held many events: throw ball, volleyball, kho-kho, long jump, et cetera. And we, the students of Basaveshwar International Public School, Bagalkot, played in almost all of them and uh, secured first and second places. And overall, we are the champions of this tournament, and we are so grateful for this opportunity for us. Thank you, one and all.